ನನ್ನ ಹೆಸರು ವಿಜಯ್ ಜಾಧವ್. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಲಬುರಗಿ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ. ಈ ಕಲಬುರಗಿ ನಾಡಿಗೆ ಒಂದು ಸ್ವಚ್ಛ ಪ್ರಾಮಾಣಿಕ ಆಡಳಿತ ಕೊಡಬೇಕಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾನು ಅಭ್ಯರ್ಥಿನಾಗಿ ಕಣಕ್ಕಿಳಿದಿದ್ದೀನಿ. ಈ ನಾಡಿನ ಮತದಾರ ಬಂದವರು ನಮ್ಮ ಪ್ರಾಮಾಣಿಕತೆ, ಸ್ವಚ್ಛತೆಯನ್ನು ಪರಿಗಣಿಸಿ ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲುವಂತ ಅವಕಾಶ ಮಾಡಿಕೊಡ್ಬೇಕಂತ ನಾನು ಈ ನಾಡಿನ ಮತದಾರ ಬಂದವರಿಗೆ ವಿನಂತಿಸುತ್ತೇನೆ. ಇಂದು ಕಲಬುರಗಿ ಜಿಲ್ಲೆಯಲ್ಲಿ ಅಥವಾ ಕರ್ನಾಟಕ ರಾಜ್ಯ ಅಲ್ಲಿ ಅಥವಾ ದೇಶ ಅಲ್ಲಿ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ತಾಂಡವಾಡ್ತಾ ಇದೆ. ಇವೆಲ್ಲ ಕಡಿಮೆ ಆಗ್ಬೇಕಂತಂದ್ರ ಬಿಜೆಪಿ ಕಾಂಗ್ರೆಸ್ ಅನ್ನ ಬಿಟ್ಟು ಈ ನಾಡಿಗೆ ದುಡಿತಾ ಇರುವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ಅಭ್ಯರ್ಥಿಗೆ ನಾನು ಆಗಿದ್ದ ನನಗೆ ನೀವು ಅವಕಾಶ ಮಾಡಿಕೊಡ್ಬೇಕು. ನಾವು ಈ ನಾಡಿಗೆ ಒಂದು ಪ್ರಾಮಾಣಿಕೆಯಿಂದ ಮತ್ತು ಪಾರದರ್ಶಕತೆಯಿಂದ ಕೂಡಿರುವ ಆಡಳಿತವನ್ನು ಕೊಡ್ತೇವಂತ ನಾವು ಇವತ್ತು ಪ್ರಾಮಾಣಿಕ ಮಾಡಿ ಹೇಳ್ತೀವಿ. ಇವತ್ತು ನೀವು ಪೆಟ್ರೋಲ್ ರೇಟ್ ನೋಡಬಹುದು, ನೋಡಬಹುದು. ಇವತ್ತು ನೀವು ತಿನ್ನುವ ಪದಾರ್ಥ ಆಹಾರದ ರೇಟ್ಗಳು ನೋಡಬಹುದು, ಅಥವಾ ನಿಮಗೆ ಹಾಸ್ಪಿಟಲ್ ಮೆಡಿಕಲ್ ಟ್ಯಾಬ್ಲೆಟ್ಸ್ ಮತ್ತು OPD IPD ಚಾರ್ಜಸ್ಗಳು ನೋಡಬಹುದು, ಮತ್ತು ಶಿಕ್ಷಣ ವಿದ್ಯಾಭ್ಯಾಸ ಸಲಾಗಿ ನೀವು ಯಾವ್ದಾದ್ರ ಪ್ರೈವೇಟ್ ಖಾಸಗಿ ಶಾಲೆಗಳಲ್ಲಿ ಹೋಗ್ಬೇಕಂದ್ರ ನಿಮಗೆ 1 ಲಕ್ಷ, 2 ಲಕ್ಷನೋ, 3 ಲಕ್ಷನೋ, 5 ಲಕ್ಷ ರೂಪಾಯಿನೋ ನಿಮ್ಮಲ್ಲಿ ವಸೂಲಿ ಮಾಡ್ತಾ ಇದ್ದಾರ. ಯಾಕೆ ಮಾಡ್ತಾ ಇದ್ದಾರೆ ಇವರು? ಶಿಕ್ಷಣವನ್ನು ಈ ನಾಡಿನ ಬರ್ತಕ್ಕಂಥ ಯುವಕರಿಗೆ ಫ್ರೀಯಾಗಿ ಕೊಡಬೇಕು, ವಿದ್ಯಾಭ್ಯಾಸ ಫ್ರೀ ಕೊಡಬೇಕು, ಅವರು ದೇಹಕ್ಕೆ ಟ್ರೀಟ್ಮೆಂಟ್ ಫ್ರೀಯಾಗಿ ಕೊಡಬೇಕು, ಒಂದು ಒಳ್ಳೆ ಆಡಳಿತವನ್ನು ಕೊಡಬೇಕು. ಇವರು ಜನಸಾಮಾನ್ಯರಿಂದ ಮತಗಳನ್ನ ಚಲಾಯಿಸಿ ಜನಸಾಮಾನ್ಯರ ಜೀವನ ಕಷ್ಟಗೊಳಗ ಮಾಡ್ತಾ ಇದ್ದಾರ. ಇಂಥ ಅಯೋಗ್ಯ ರಾಜಕಾರಣಿಗಳಿಗೆ, ಅಂತ ಅಯೋಗ್ಯ ಪಕ್ಷ ಬಿಜೆಪಿ ಕಾಂಗ್ರೆಸ್ ಅವರಿಗೆ ನೀವು ಮತಗಳನ್ನ ಚಲಾಯಿಸಬಾರದು. ಈಗೆಲ್ಲ ನೀವು 70 ವರ್ಷದಿಂದ ಈ ಸಮಸ್ಯೆಗಳನ್ನ ಉಳ್ಕೋತಾ ಬಂದಿದ್ದೀರಿ. ಮತ್ತೆ ನೀವು ಈ ಸಮಸ್ಯೆ ಉದ್ಭವ ಆಗಬಾರ್ದು ನಿಮಗೆ ನಿಮ್ಮ ಜೀವನದಲ್ಲಿ, ನಿಮ್ಮ ಮಕ್ಕಳಿಗೆ ಅಂತಂದ್ರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಾನು ಅಭ್ಯರ್ಥಿಯಾದ ವಿಜಯ್ ಜಾಧವ್ನಿಗೆ ನಿಮ್ಮ ಪ್ರಾಮಾಣಿಕದ ಮತಗಳನ್ನ ಚಲಾಯಿಸಿ ನನ್ನ ಒಂದು ಅವಕಾಶ ಮಾಡಿಕೊಡ್ಬೇಕು ಗೆಳೆಯರೇ. ನೀವು ನಾವು ಇಡೀ ನಮ್ಮ ಜೀವನವನ್ನು ಈ ನಾಡಿಗೆ ಮೀಸಲಿಟ್ಟಿದ್ದೀವಿ. ಒಂದು ಪ್ರಾಮಾಣಿಕವಾದ ವ್ಯವಸ್ಥೆ, ಒಂದು ಪಾರದರ್ಶಕತೆ ಕೂಡಿರುವ ವ್ಯವಸ್ಥೆಯ ಆಡಳಿತವನ್ನು ನಾವು ರೂಪಿಸ್ತೀವಿ ನಿಮ್ಮ ಸಹಕಾರದೊಂದಿಗೆ ಅಂತ ನಮ್ಮ ನಂಬಿಕೆ ಇದೆ ಗೆಳೆಯರೇ.
ಇವತ್ತು ಯಾವುದೇ ಕಾಮಗಾರಿಗಳಲ್ಲಿ, ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸಗಳಲ್ಲಿ ದಲಾಲಖೋರರು ಕೂತಿದ್ದಾರೆ ಹೊರಗ. ಒಬ್ಬ ಪ್ರಾಮಾಣಿಕ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡ್ಕೋಬೇಕಾದ್ರ ದುಡ್ಡು ಕೇಳ್ತಾರ. 10,000, 20,000 ನಿಂಬಲ್ಲಿ ದುಡ್ಡು ತಗೊಂಡು ನಿಮಗೆ ಕೆಲಸ ಮಾಡ್ತಾರ. ಯಾರ ಕೆಲಸ ಕೇಳಂಗಿಲ್ಲ, ಅವ್ರ ಫೈಲೇ ಕಾಣಂಗಿಲ್ಲ ಅಲ್ಲಿ ಆಫೀಸಲ್ಲಿ. ಈ ಸರ್ಕಾರಗಳು ನಮ್ಮ ನಾಡಿನ ಜನಪರವಾಗಿ ಸರ್ಕಾರಗಳು ಅದಾವ ಅಥವಾ ನಮ್ಮ ಜನರನ್ನ ಕೊಲ್ಲುವಂತ ವ್ಯವಸ್ಥೆ ಮಾಡಕ್ಕೆ ಸರ್ಕಾರಗಳು ಅದಾವ ಇವು? ಇವತ್ತು ಒಂದು ಸಾಮಾನ್ಯ ವ್ಯಕ್ತಿ ಒಂದು 10-20 ಸಾವಿರಲ್ಲಿ ತನ್ನ ಜೀವನ ಮಾಡ್ಬೇಕಂದ್ರೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಇದಕ್ಕೆಲ್ಲ ಕಾರಣಗಳು ನಾವೇ. ಇಂಥ ಅಯೋಗ್ಯ MLA, MPಗಳನ್ನ ನಾವು ನಮ್ಮ ಪ್ರಾಮಾಣಿಕವಾದ ಅಮೂಲ್ಯವಾದ ಮತಗಳನ್ನ ಚಲಾಯಿಸಿ ಇವರಿಗೆ ಗೆಲ್ಲುವಂತ ಅವಕಾಶ ಮಾಡಿಕೊಟ್ಟಿದ್ದ ಕಾರಣ ನಾವಿಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಒಂದು ಸರ್ವೆ ರಿಪೋರ್ಟ್ ಇದೆ. ಆ ರಿಪೋರ್ಟ್ ಪ್ರಕಾರ ಒಬ್ಬ ವ್ಯಕ್ತಿ ಅಂದ್ರೆ ಒಂದು ಮಗು ಇವತ್ತು ಹುಟ್ಟಿದನಪ್ಪ ಅಂತಂದ್ರ ಅವನಿಗೆ ಶಿಕ್ಷಣ ಸಲುವಾಗಿ, ವಿದ್ಯಾಭ್ಯಾಸ ಸಲುವಾಗಿ 1 ಕೋಟಿ ರೂಪಾಯಿ ಖರ್ಚ ಬರ್ತದ ಅಂತ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು ನಾಮಕೆ ವಾಸ್ತೆ ಮಾಡಿಬಿಟ್ಟಿದಾರ. ಯಾಕಪ್ಪ? ಇವ್ರಿಗೆ ಇವ್ರ ಮಕ್ಕಳವ, ಇವ್ರನ್ನು ಮನುಷ್ಯರ, ಇವ್ರನ್ನು ಬದುಕಬೇಕಲ್ಲ ಅಂತ ಇವ್ರಿಗೆ ಪ್ರಜ್ಞೆ ಇಲ್ಲ. ಇವ್ರು ನೂರಾರು ವರ್ಷದಿಂದ ಆಡಳಿತ ಮಾಡ್ಕೊಂಡ್ ಬಂದಾರ, ಇನ್ನ 100 ವರ್ಷ ಕುಂತು ಬದುಕುವಂತ ದುಡ್ಡು ಗಳಿಸ್ಕೊಂಡು ಕೂತಿದ್ದಾರೆ ಇವ್ರು. ಇವ್ರೀಗ ರೇಟ್ ಹೆಚ್ಚಾಲಿ, ಪೆಟ್ರೋಲ್ ಹೆಚ್ಚಾಲಿ, ತಿನ್ನ ಪದಾರ್ಥಗಳನ್ನು ಹೆಚ್ಚಾಲಿ, ಇವ್ರಿಗೆ ಏನು ನೋವಾಗಂಗಿಲ್ಲ. ಯಾಕಂದ್ರ ಇನ್ನು ಇವರು 100 ವರ್ಷ ಕುಂತಿಣೋ ಅಂತ ದುಡ್ಡಿನ ಭಂಡಾರ ಮಾಡ್ಕೊಂಡು ಕುಂತಿದ್ದಾರೆ ಇವ್ರು. ನಾವು ದಿನನಿತ್ಯ ದುಡಿಯೋರು ಯಾವ ರೀತಿ ಬದುಕಬೇಕ? ಇವತ್ತು ಕೂಲಿ ಕಾರ್ಮಿಕರು 500, 1000 ರೂಪಾಯಿ ಕೂಲಿ ತಗೊಂಡು ದುಡಿಯೋರು ಇವತ್ತು ಬದುಕ ಕಷ್ಟ ಆಗ್ತಾ ಇದೆ. ಇಂಥ ವ್ಯವಸ್ಥೆ ರೂಪಿಸಕ್ಕೆ ನಾವು ಪಾಲುದಾರಿಕೆ ಇದೆ ನಮ್ಮಲ್ಲಿ ಇದರಾಗ. ಇವತ್ತು GSTನೋ ಟ್ಯಾಕ್ಸ್ನೋ ಎಷ್ಟಿದ್ರಿ ಅದು? 75% ಸರ್ಕಾರ ನಮ್ಮಲ್ಲಿ ದುಡ್ಡು ಉಸುಲಿ ಮಾಡ್ತಾ ಇದೆ. ಉಸುಲಿ ಮಾಡ್ತಾ ಇಲ್ಲ, ನಮಗ ನಮ್ಮ ರಕ್ತ ಕುಡಿತಾ ಇದ್ದಾರೆ ಇವರು. ಇಷ್ಟು ಟ್ಯಾಕ್ಸ್ ಹಾಕ್ತಾರೆ ಇವರು. ಈ ವ್ಯವಸ್ಥೆ ಹೋಗಬೇಕು. ಈ ವ್ಯವಸ್ಥೆ ಹೋಗ್ಬೇಕಂದ್ರ ಈ ಇರ್ತಕ್ಕಂತಹ ಬಿಜೆಪಿ ಕಾಂಗ್ರೆಸ್ ಆಡಳಿತವನ್ನು ಅವ್ರ ಕೈಯಿಂದ ಕಸ್ಕೋಬೇಕು. ಅವಾಗ ಮಾತ್ರ ಒಂದು ಒಳ್ಳೆ ಸೌಜನ್ಯತೆ ಉತ್ತ ಪ್ರಾಮಾಣಿಕ ಪಾರದರ್ಶಕತೆ ಕೂಡಿರುವ ಸರ್ಕಾರ ಆಡಳಿತ ಕೂಡ ಸಾಧ್ಯ ಆದ ಗೆಳೆಯರೇ. ಇದಕ್ಕೆಲ್ಲ ನಾವು ಒಂದು ಒಳ್ಳೆ ವ್ಯವಸ್ಥೆ ರೂಪಿಸ್ಬೇಕಂದ್ರ ಈ ಕಲಬುರಗಿ ಜಿಲ್ಲೆಯ ಮತದಾರ ಬಂದವರು ಒಂದಾಗಬೇಕು. ಅಭ್ಯರ್ಥಿಗಳನ್ನ ನೋಡ್ಬೇಕು, ಮುಖ ಮ್ಯಾಗೆ ಕಾಣಬರುತ್ತೆ ಅವ ಒಳ್ಳೆವದನ, ಕಳ್ಳದನ, ಕದೀಮದನ, ಭ್ರಷ್ಟದನ ಅಂತ. ದೇವರ ಎಲ್ಲಾ ಮತದಾರ ಬಂಧುವರಿಗೆ ಪ್ರತಿಯೊಂದು ವ್ಯಕ್ತಿಗೆ ಒಂದು ದೃಷ್ಟಿ ಕೊಟ್ಟಿದ್ದಾನೆ, ಎದರ ಬಂದವ ಕಳ್ಳದನ ಅಥವಾ ಕದೀಮದನ ಅಥವಾ ಭ್ರಷ್ಟದನ ಅಂತ.
ನೋಡ್ಬೇಕು, ನಿಮಗೆ ಯಾರು ಒಳ್ಳೆಯವ್ರು ಕಾಣ್ತಾರ, ಯಾರು ನಿಮಗೆ ಪ್ರಾಮಾಣಿಕವಾಗಿ ಅನ್ನಿಸ್ತಾರ, ಆ ವ್ಯಕ್ತಿಗೆ ನೀವು ಮತ ಚಲಾಯಿಸಿ. ಇವತ್ತು ಕಾಂಗ್ರೆಸ್ ಬಿಜೆಪಿಗೆ ನೀವು ಪುನಃ ಮತ ಚಲಾಯಿಸೋದ್ರಿಂದ ಅವರಿಗೆ ಮತ್ತೆ ನೀವು ಆರತರಿಂದ ಈ ವ್ಯವಸ್ಥೆ ಬದಲಾಗಕ್ಕೆ ಸಾಧ್ಯ ಇಲ್ಲ. ಹೊಸ ಬದಲಾವಣೆಗಳನ್ನ ನೋಡ್ರಿ, ಹೊಸೊಬ್ಬರನ್ನ ಅವಕಾಶ ಮಾಡಿಕೊಟ್ಟು ನೋಡ್ರಿ, ವ್ಯವಸ್ಥೆ 100% ಬದಲಾಗತ್ತೆ. ಇದಕ್ಕೆ ಬಹಳಷ್ಟು ಎಕ್ಸಾಂಪಲ್ಗಳು ಅದಾವ. ದೆಹಲಿಯಲ್ಲಿ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಆದರು, electricity free, education free, hospital free ಮಾಡ್ಯಾರ. ಹೊಸಬರೇ ಬಂದ್ರು, ಎಂಟ್ರಿ ಹೊಡೆದ್ರು ಕಾಂಗ್ರೆಸ್ ಬಿಜೆಪಿಗಿನ ಮೀರಿಸಿ. ಅಂತ ಯಾರಿಗಾದ್ರೂ ಒಬ್ರಿಗ ಹೊಸೊಬ್ರಿಗೆ ಅವಕಾಶ ಕೊಡಿ, ಅವರು ನಿಮ್ಮ ಜೀವನನ, ನಿಮ್ಮ ಮಕ್ಕಳ ಜೀವನನ, ಭವಿಷ್ಯವನ್ನು ಬದಲಾಯಿಸಬಹುದು ಗೆಳೆಯರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸುಮಾರು 4 ವರ್ಷಗಳಿಂದ ಸತತವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತಹ ಸ್ವಚ್ಛ, ಪ್ರಾಮಾಣಿಕ ಆಡಳಿತ ಕೊಡುವ ನಿಟ್ಟಿನಲ್ಲಿ ಫೇಸ್ಬುಕ್ ಲೈವ್ ಮಾಡುವ ಮುಖಾಂತರದಲ್ಲಿ, ಪಾದಯಾತ್ರೆ ಮಾಡುವ ಮುಖಾಂತರದಲ್ಲಿ ಈ ನಾಡಿನ ಜನತೆಗೆ ಅರಿವು ಮೂಡಿಸುವಂತ ಕೆಲಸ ಮಾಡ್ತಾ ಇದೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಶ್ರೀ ರಾಜ್ಯಾಧ್ಯಕ್ಷ ಆದಂತಹ ರವಿಕೃಷ್ಣ ರೆಡ್ಡಿ ಅವರು ಇಡೀ ನಾಡಾದ್ಯಂತಹ ಪಾದಯಾತ್ರೆ ಮುಖಾಂತರ, ರ್ಯಾಲಿ ಮುಖಾಂತರ ಈ ಭ್ರಷ್ಟಾಚಾರ ಹೋಗ್ಬೇಕು, ಈ ದುರಾಡಳಿತವನ್ನು ಹೋಗ್ಬೇಕು, ಒಂದು ಪಾರದರ್ಶಕತೆ ಕೂಡಿರುವ ಆಡಳಿತ ಬರಬೇಕು ಅಂತ ಕಾರಣಕ್ಕಾಗಿ ತನ್ನ ಇಡೀ ಜೀವನವನ್ನು ಈ ನಾಡಿಗೆ ಸಮರ್ಪಿಸಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸುಮಾರು 60,000 ಸೈನಿಕರು ಕೂಡ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ತಾಲೂಕಾ, ಜಿಲ್ಲೆ ಮಟ್ಟದಲ್ಲಿ ಫೇಸ್ಬುಕ್ ಲೈವ್ ಮಾಡೋ ಮುಖಾಂತರ ಭ್ರಷ್ಟರನ್ನ, ಖದೀಮರನ್ನ ಸೆರೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಅಧಿಕಾರ ಇಲ್ಲ ಅಂದ್ರೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ನಾವು. ಒಂದ್ಸರ್ತಿ ನಮಗೆ ಅಧಿಕಾರ ಕೊಟ್ಟು ನೋಡಿ, ಇದಕ್ಕಿಂತ ಒಳ್ಳೆ ಕೆಲಸ ಮಾಡಿ ತೋರಿಸ್ತೀವಿ ನೀವು. ಭ್ರಷ್ಟರಿಗೆ, ಕಳ್ಳರಿಗೆ, ಕದೀಮರಿಗೆ ನಾವು ಅವಕಾಶ ಮಾಡ್ಕೊಡಂಗಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ, ಪಾರದರ್ಶಕತೆಯಿಂದ ಆಡಳಿತ ಇರುವ ವ್ಯವಸ್ಥೆ ರೂಪಿಸ್ತೀವಿ ಅಂತ ನಮಗೆ ವಿಶ್ವಾಸ ಇದೆ. ತಾವು ನಮಗೆ ವಿಶ್ವಾಸ ಮಾಡಬೇಕು. ನಾವು ಎಲ್ಲರೂ ಒಂದಾದಾಗ ಈ ವ್ಯವಸ್ಥೆ ಸರಿಗೂಡಿಸಬಹುದು. ಹಾಗೆ ನಮ್ಮ ಕರ್ನಾಟಕ ರಾಷ್ಟ್ರೀಯ ಪಕ್ಷದ ಒಬ್ಬ ಹೈದರಾಬಾದ್ ಕರ್ನಾಟಕದ ಹೋರಾಟಗಾರ ಆದಂತಹ, ಅಹಿಂದ ಚಿಂತಕರ ರಾಜ್ಯಾಧ್ಯಕ್ಷ ಆದಂತಹ ಶ್ರೀ ಸಾಯಿಬಣ್ಣ ಜಮಾದಾರ್ ಅವರು, ಇಡೀ ಹೈದರಾಬಾದ್ ಕರ್ನಾಟಕದಂತಹ ಅವ್ರ ಜೊತೆಯಲ್ಲಿ ಕೂಡ ನಾವು ಪಾದಯಾತ್ರೆಗಳನ್ನ ಮಾಡೀವಿ ಈ ನಾಡಿನ ಯುವಕರಿಗೋಸ್ಕರ. ಇಲ್ಲಿ ಈ ನಾಡಿನಲ್ಲಿ 8-10 ಫ್ಯಾಕ್ಟರಿಗಳು ಅದಾವ. ನಮ್ಮ ಸ್ಥಳೀಯ ಯುವಕರು ಚಾಕು ಚೂರಿ ತಗೊಂಡ್ ತಿರ್ಗಾಡಕತ್ತಾರ ರೋಡ್ನ್ಯಾಗ.
ಅವ್ರಿಗೆ ದುಡಿಯಕ ಕೆಲಸ ಇಲ್ಲ, ನಿರುದ್ಯೋಗ ಅದ, ಅವ್ರಿಗೆ ಉದ್ಯೋಗ ಇಲ್ಲ. ಈ ಉದ್ಯೋಗ ಸೃಷ್ಟಿ ಆಗ್ಬೇಕಂದ್ರ ಇಂಥ ಭ್ರಷ್ಟ ರಾಜಕಾರಣಿಗಳು ಇರಬಾರದು ಕಾಂಗ್ರೆಸ್ ಬಿಜೆಪಿ ನಂತರು. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಅಭ್ಯರ್ಥಿ ಆದ ನಾನು ನನಗೊಂದು ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಯಾರು ನಿರುದ್ಯೋಗದಿಂದ ಬೆಳಂಗಿಲ್ಲ, ಎಲ್ಲರಿಗೂ ಕೆಲಸ ಕೊಡಿಸ್ತೀವಿ, ಸ್ಥಳೀಯರನ್ನ ಆಸ್ಪತ್ರೆ ಕೊಡ್ತೀವಿ. ಇವು ಫ್ಯಾಕ್ಟ್ರಿಗಳ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಹೊರಗಿನ ಆಂಧ್ರನೋ ಕೇರಳನೋ ತಮಿಳುನಾಡೋ ಇನ್ನಿತರ ರಾಜ್ಯಗಳಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರಲ್ಲ, ಅವರು ಎಲ್ಲರೂ ತೆಗೆದು ಹಾಕ್ತೀವಿ, ನಮ್ಮ ಸ್ಥಳೀಯ ಯುವಕರಿಗೆ ತಗೊಳ್ತೀವಿ. ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಆದಂಗ ಆಗತ್ತೆ, ಅವ್ರಿಗೊಂದು ಬದುಕು ಆಧಾರ ಒಂದು ಆಗತ್ತೆ. ನಮ್ಮವರಲ್ಲಿ ಬೆಂಗಳೂರು, ದಿಲ್ಲಿಯೋ, ಬೊಂಬೈ, ಹೈದರಾಬಾದ್ ಯಾವುದೋ ಒಂದು ರಾಜ್ಯಕ್ಕೆ ಹೋಗಿ ತನ್ನ ಜೀವನವನ್ನು ಹೊಟ್ಟೆಪಾಡಿಗೆ ಕೆಲಸ ಮಾಡಿ ತನ್ನ ಜೀವನವನ್ನು ಸಾಕ್ತಾ ಇದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಇಟ್ಕೊಂಡು ನಮ್ಮವರಿಗೆ ಯಾಕೆ ಕೆಲಸ ಸಿಗ್ತಾ ಇಲ್ಲ? ಯಾಕೆ ಯುವಕರು ರೋಡ್ ಮ್ಯಾಗ ತಿರುಗಾಡ್ತಾ ಇದ್ದಾರೆ? ಯಾಕೆ ಮನೆಯಲ್ಲಿ ಕೂತಿದ್ದಾರೆ? ಇದಕ್ಕೆ ಅಯೋಗ್ಯ ರಾಜಕಾರಣಿಗಳು ಬಿಜೆಪಿ ಕಾಂಗ್ರೆಸ್ನವರೇ ಕಾರಣ. ಈ ರೀತಿಯಲ್ಲಿ ಆಗಬಾರದಂದ್ರೆ ಮುಂದೆ ಬರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆ ಈಗ 24ರಲ್ಲಿ ಈ ಚುನಾವಣೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಅವಕಾಶ ಮಾಡಿಕೊಡಬೇಕು ಅಂತ ನಾವು ವಿನಂತಿಸುತ್ತೇವೆ.
ಈಗ ಮುಂದೆ ಯಾವ ರೀತಿ ಎಲ್ಲ ಪ್ರಚಾರ
ಸರ್? ನಾವು ಮನೆ ಮನೆ ಹೋಗಿ ಮತದಾರ ಬಂದವರ ಮನೆ ಬಾಗಿಲಿಗೆ ಹೋಗಿ ಎರಡು ಕೈಗಳನ್ನು ಮುಗಿದಿ ಮತ ಯಾಚಿಸ್ತೀವಿ, ಅವ್ರನ್ನ ಕನ್ವಿನ್ಸ್ ಮಾಡ್ತೀವಿ, ನಮಗೂ ಒಂದು ಅವಕಾಶ ಕೊಡಿ. ಇಷ್ಟು ದಿನ ಎಲ್ಲ ನೀವು ಕಾಂಗ್ರೆಸ್ ಬಿಜೆಪಿಗೆ ನಂಬಿ ಮೋಸ ಹೋಗಿದ್ದೀರಾ, ನಿಮ್ಮನ್ನ ಅವರು ಫುಸಲಾಯಿಸಿ ನಂಬಿಸಿ ಮತಗಳನ್ನು ಚಲಾಯಿಸ್ತಾರ, ಅದೇ ರೀತಿ ಮೋಸ ಮಾಡ್ಕೊತ ಹೋಗ್ತಾರ. ಆ ಮೋಸಕ್ಕೆ ನೀವು ಒಳಗಾಗಬಾರ್ದಂತಂದ್ರ ನನ್ನನ್ನು ನೀವು ಅವಕಾಶ ಮಾಡಿಕೊಡ್ಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸತತವಾಗಿ ಈ ನಾಡಿಗೋಸ್ಕರ ದುಡಿತಾ ಇದೆ. ಒಂದು ಪಾರದರ್ಶಕಂತ ಕೂಡಿರುವ ವ್ಯವಸ್ಥೆ ಆಡಳಿತ ಕೊಡಬೇಕಂತ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಸಹಕಾರನೂ ಬೇಕು ನಮಗೆ. ನಿಮ್ಮ ಸಹಕಾರ ಇತ್ತು ಅಂದ್ರೆ ನಾವು ಒಂದು ಒಳ್ಳೆ ಆಡಳಿತವನ್ನು ಕೊಡಬಹುದು ಅಂತ ನಮಗೆ ವಿಶ್ವಾಸ ಇದೆ. ನಾವು ಮಾಡೇ ಮಾಡ್ತೀವಿ.
ಈ ಮುಂದೆ ರ್ಯಾಲಿ ಅದು ಏನಾದ್ರು ಪಕ್ಷದ ಯಾವ ರೀತಿ ರಾಜ್ಯ ನಾಯಕರು ಯಾರು
ಬರ್ತಾರೆ, ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರ. ಇಲ್ಲಿ ವ್ಯವಸ್ಥೆ ಬಗ್ಗೆ, ಇಲ್ಲಿನ ಆಡಳಿತ ಬಗ್ಗೆ, ಇಲ್ಲಿ ನಾಡಿನ ಕಷ್ಟಗಳ ಬಗ್ಗೆ.
ಯಾಕಂದ್ರೆ ಈ ಹಿಂದೆ ಸಾಕಷ್ಟು ಒಂದು ವಾಹನ ಸಂಚಾರಿ ಒಂದು ರ್ಯಾಲಿ ಆಗಿರ್ಬೋದು, ಜಾಥಾ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಒಂದು ಪಾದಯಾತ್ರೆ ಮೂಲಕ ಅವರು ಜನರಲ್ಲಿ ಅರಿವು ಮೂಡಿಸಿದರು.
ಮಾಡಿದ್ವಿ.
ಈ ಸಾರಿ ಬದಲಾವಣೆ ಮಾಡಲೇಬೇಕು.
ಹೌದು ಹೌದು, ಮಾಡಿದ್ವಿ. ಅದ್ರ ಜೊತೆಲಿ ನಮ್ಮ ಸಾಹೇಬನ ಜಮಾದಾರ್ ಅವರು ನಾವು ಜೊತೆಗೂಡಿ ಪಾದಯಾತ್ರೆನೂ ಮಾಡಿವಿ. ಗೋಟಾಗ್ರಾಮಿಂದ ಒಂದು ಸಾಕಷ್ಟು ಹೋರಾಟಗಳನ್ನು ಕೈಗೊಂಡಿವಿ. ಇಲ್ಲಿ ಕಲ್ಯಾಣ ಕರ್ನಾಟಕ ಮಂಡಳಿಯಲ್ಲಿ ಭ್ರಷ್ಟಾಚಾರಗಳ ಬಗ್ಗೆನೂ ನಾವು ಎತ್ತಿ ಹಿಡಿಯುವಂಥ ಕೆಲಸ ಮಾಡೀವಿ. ಹಾಗಾಗಿ ನಾವು ಸತತವಾಗಿ ಕೆಲಸ ಮಾಡ್ಕೋತಾ ಬಂದಿದ್ದೀವಿ ಕಲಬುರಗಿ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯಾದ್ಯಂತ. ಅದ ಕಾರಣಕ್ಕಾಗಿ ನಮ್ಮ ನಂಬಿಕೆ ಇದೆ ಮತದಾರ ಬಂದವರ ಮೇಲೆ, ನಮಗೊಂದು ಅವಕಾಶ ಕೊಡ್ತಾರ ಅಂತ. ನನ್ನ ಹೆಸರು ವಿಜಯ್ ಜಾಧವ್, KRS party Kalaburagi ಅಭ್ಯರ್ಥಿ ನಾನು.